Taste Daily. Taste the Daily.
ಕುರುಬ ಸಮುದಾಯ ಕೈ ಹಿಡಿದಿದ್ದಕ್ಕೆ ನಾನು ಶಾಸಕನಾದೆ ಅಂತ janardhan reddy ಅವರು ಅಚ್ಚರಿ ಹೇಳಿಕೆ ಕೊಟ್ಟಿದ್ದಾರೆ. ತಮ್ಮ ಗೆಲುವಿನ ಗುಟ್ಟನ್ನ ಶಾಸಕ janardhan reddy ಅವರು ಬಿಚ್ಚಿಟ್ಟಿದ್ದಾರೆ. ಕನಕ ಜಯಂತಿಯಲ್ಲಿ ಮಾತನಾಡಿದಂತಹ janardhan reddy ಯಾವ ರೀತಿ ತಾನು ಶಾಸಕ ಸ್ಥಾನಕ್ಕೆ ಗೆದ್ದು ಬಂದೆ ಅನ್ನುವಂತಹ ವಿಚಾರ ಬಿಚ್ಚಿಟ್ಟಿದ್ದಾರೆ. ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ನಡೆದಂತಹ ಕನಕದಾಸರ ಜಯಂತಿಯಲ್ಲಿ janardhan reddy ಅವರು ಭಾಗಿಯಾಗಿದ್ದರು. ನಾನು ಸಿದ್ದೇಶ್ವರ ಶ್ರೀಗಳ ಅಂತಿಮ ದರ್ಶನ ಪಡೆದುಕೊಂಡು ಆಗ ತಾನೇ ಬರ್ತಾ ಇದ್ದೆ. ಇದೇ ಸಂದರ್ಭದಲ್ಲಿ ನನ್ನನ್ನು ಹನುಮಂತಪ್ಪರ ಮನೆಗೆ ಕರೆದುಕೊಂಡು ಹೋದರು. ಅಲ್ಲಿ ನೇರವಾಗಿ ನಿಮ್ಮ ಪರವಾಗಿ ಚುನಾವಣೆ ಮಾಡೋದಿಲ್ಲ ಅಂತ ಅವ್ರು ಹೇಳಿಬಿಟ್ರು. ಮೊದಲು ನಿಮ್ಮ ಮನೆಗೆ ನಾನು ಬಂದಿದ್ದೀನಿ, ಒಂದು ವೋಟ್ ಹಾಕಿ ಸಾಕು ಅಂತ ನಾನು ಮನವಿ ಮಾಡಿಕೊಂಡೆ. ಆಗ ಅವರ ತಂದೆಯವರು ಬಂದು ನಾನು ವೋಟ್ ಹಾಕ್ತೀನಿ ಅಂತ ಹೇಳಿದ್ರು. ಹೀಗಾಗಿ ಅವರ ಆಶೀರ್ವಾದದಿಂದಲೇ ನಾನು ಶಾಸಕನಾದೆ ಅಂತ ಅನ್ಸತ್ತಿ ಅಂತ janardhan reddy ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಹನುಮಂತಪ್ಪ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರು, ಅರಸನಕೇರಿಯವರು. ಸಿಎಂ ಆಪ್ತನ ತಂದೆಯವರ ಆಶೀರ್ವಾದದಿಂದಲೇ ನಾನು ಶಾಸಕನಾಗಿದ್ದೀನಿ ಅಂತ janardhan reddy ಅವರೇನು ಹೇಳಿದ್ದಾರೆ, ಇದು ರಾಜ್ಯ ರಾಜಕಾರಣದಲ್ಲಿ ಈಗ ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.
ಬರೋ ಸಂದರ್ಭದಲ್ಲಿ ಕೂಡ ನನಗೊಂದು ಕನ್ಫ್ಯೂಷನ್, ಯಾಕೆಂದ್ರೆ ಕುರುಬರು ನನಗೆ ಯಾರು ಅನ್ನೋದು, ಯಾರು ನಾನು ಜಾತಿ ಇಟ್ಟು ಕರೆಯೋ ಅಭ್ಯಾಸ ನನಗೆ ಮೊದಲಿಂದ ಇದ್ದಿಲ್ಲ. ನಾನು ಬಿಜಾಪುರದಲ್ಲಿ ನಮ್ಮ ಸಿದ್ದೇಶ್ವರ ಸ್ವಾಮಿಗಳ ಒಂದು ಅಂತಿಮ ಒಂದು ದಿನ ದರ್ಶನ ಮಾಡ್ಕೊಂಡು ಬರ್ತಾ ಇರೋ ಟೈಮ್ನಲ್ಲಿ ನಮ್ಮ ಬೆಟ್ಟಪ್ಪ ನನ್ನ ಅಬ್ಬ ಇಲ್ಲಿ ಫಸ್ಟ್ ನನ್ನ ಫೋನ್ ಮಾಡಿ ಕರೆದು, ಸರ್ ನೀವು ಇಲ್ಲಿ ಬರಬೇಕು ಅಂತಂದ ಫಸ್ಟ್ ದರ್ಶನ ಅವ್ರದೇ ಆಯ್ತು. ಅಲ್ಲಿಂದ ಹನುಮಂತಪ್ಪ ಅವ್ರ ಮನೆಗೆ ಕರ್ಕೊಂಡು ಹೋದ ಒಣಬಳ್ಳಾರಿಯಲ್ಲಿ, ಅದು ಕುರುಬರ ಮನೆಗೆ ಹೋದ ತಕ್ಷಣ ಒಳ್ಳೆ ಸನ್ಮಾನ ಮಾಡಿದ್ರು, ಕಂಬಳಿ ಹಾಕಿದ್ರು, ಶಾಲ್ ಹಾಕಿ ಎಲ್ಲ ಮಾಡಿದ್ಮೇಲೆ ಹನುಮಂತಪ್ಪ ಒಂದು ಮಾತು ಹೇಳ್ದ, ಸರ್ ನಿಮ್ಮ ಮೇಲೆ ಪ್ರೀತಿಯಿಂದ ನಮ್ಮ ಮನೆಗೆ ಕರೆದೀವಿ, ಆದ್ರೆ ನಾವು ನಿಮ್ ಜೊತೆ ಚುನಾವಣೆ ಮಾಡೋದಕ್ಕೆ ಆಗಲ್ಲ ಅಂತಂದ. ನೇರವಾಗಿ ಹೇಳಿದ್ರು, ಖುಷಿ ಆಯ್ತು. ನಾನು ಕೇಳಿದೆ ಒಂದು ಮಾತು, ಫಸ್ಟ್ ನಿಮ್ಮ ಮನೆಗೆ ಬಂದಿದ್ದೀನಿ ನಾನು, ಇಷ್ಟೆಲ್ಲ ಪ್ರೀತಿಯಿಂದ ಸನ್ಮಾನ ಮಾಡಿದ್ದೀರಿ, ನಿಮ್ಮ ಮನೆಯಲ್ಲಿ ಒಂದು ಓಟ್ ಹಾಕಿದ್ರೆ ಸಾಕು, ನಿಮ್ ತಂದೆಯವ್ರದ್ದಾದ್ರೂ ನಂಗೆ ಓಟ್ ಹಾಕ್ಸ್ರಿ ಅಂದ್ರೆ ಅದು ಮಾತ್ರ ಅವ್ರ ಅಪ್ಪ ಎದ್ದು ನನ್ ಗ್ಯಾರಂಟಿ ಓಟ್ ಹಾಕ್ತೀನಿ ಅಂತ ಹೇಳಿ ಹೇಳಿದ್ರು ಅವ್ರು. ಅದ್ರ ಆಶೀರ್ವಾದ ಮತ್ತೆ ನಾನು ಇಲ್ಲಿ MLA ಗೆಲ್ಲಿಕ್ಕೆ ಕೂಡ ಅಂತ ನನಗೆ ಅನ್ಸುತ್ತೆ. ನನಗೆ ಅದೇ ಒಂದು ರೀತಿಯಲ್ಲಿ ಇವತ್ತು ಯಾವುದೇ ಒಂದು ವಿಚಾರ ತಗೊಂಡ್ರೆ ಕೂಡ ಇಲ್ಲಿ ನಮ್ಮ DK Agoli ಅವರಾಗಿರ್ಬೋದು, ಕರಿಯಣ್ಣ ಸಂಗಿಟಿ, ಮತ್ತೆ ಮಲ್ಲೇಶಪ್ಪ ಅವರು, ಬೆಟ್ಟಪ್ಪ, ಶಿವು ಹೊಸಳ್ಳಿ ಮತ್ತು ಶರಣು ಬಸವರಾಜ್ ಉಂಡಿಕುರಿ, ನಮ್ಮ ಪುಂಡಗೌಡರು, ಗಂಗಾಧರ್ ಅವರು ಮತ್ತು ನಾಗಪ್ಪ, ಸುಮಾರು ಅಂದ್ರೆ ವೀರೇಶ್ ಹನುಮನಹಳ್ಳಿ ಅವರು, ಪ್ರತಿಯೊಬ್ಬರು ಕೂಡ ಯುವಕರು ವಿಶೇಷವಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಸಮುದಾಯದಲ್ಲಿ ನಾನು ಕೈ ಇಟ್ಕೊಂಡಿದ್ದಕ್ಕೆ ಇವತ್ತು ವೇದಿಕೆ ಮೇಲೆ ಒಬ್ಬ